ಕಪಿಲ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಿದೆ. ನಿರಂತರ ಮಳೆಯಿಂದ ಈಗ ಕಬಿನಿ ಡ್ಯಾಂಗೆ ಹೆಚ್ಚಿನ ನೀರಿನ ಹರಿವು ಹೆಚ್ಚಾಗ್ತಿದೆ. ಕಪಿಲ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಿದೆ. ನಿರಂತರ ಮಳೆಯಿಂದ ಕಬಿನಿ ಡ್ಯಾಂಗೆ ನೀರಿನ ಪ್ರಮಾಣ ಹೆಚ್ಚಾಗ್ತಿದೆ. ಡ್ಯಾಂನಿಂದ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಿದ್ದಾರೆ. ಕಪಿಲಾ ನದಿಗೆ ಪ್ರವಾಹಕ್ಕೆ ಅಲ್ಲಿನ ರೈತರು ಕೂಡ ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ನೂರಾರು ಎಕರೆ ಭತ್ತದ ಫಸಲು ನಾಶ. ಇನ್ನು ರೈತರು ಕೂಡ ಕಂಗಾಲಾಗ್ಬಿಟ್ಟಿದ್ದಾರೆ. ನಂಜನಗೂಡು ತಾಲೂಕಿನ ಹಲವು ಗ್ರಾಮಗಳಲ್ಲಿ ಗದ್ದೆಗಳು ಮುಳುಗಡೆ ಆಗ್ಬಿಟ್ಟಿದೆ. ಈಗಾಗಲೇ ಕಟಾವಿಗೆ ಬಂದಿದ್ದಂತ ಭತ್ತದ ಬೆಳೆ ಕಪಿಲಾ ನದಿ ಪ್ರವಾಹಕ್ಕೆ ಜಲಾವೃತ ಆಗಿದೆ. ನಿರಂತರವಾಗಿ ಮಳೆ ಆಗ್ತಿದೆ. ಯಾಕಂದ್ರೆ ಡ್ಯಾಮ್ಗೆ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ನೀರು ಕೂಡ ರಿಲೀಸ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಆ ಪಾತ್ರ, ನದಿ ಪಾತ್ರದ ಜನ ಯಾರ್ಯಾರಿದ್ದಾರೆ, ಡ್ಯಾಮ್ ಸಮೀಪ ಇರುವಂತ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ಕಬಿನಿ ಡ್ಯಾಮಿನ ಚಿತ್ರಾವಳಿಗಳು. ಅದರಿಂದ ಈಗ ನೀರಿನ ಒಳಹರಿವು ಹೆಚ್ಚಾಗಿದೆ. ಈಗಾಗಲೇ ರಿಲೀಸ್ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಮಳೆಯಾಗ್ತಿದೆ. ಆ ಭಾಗದಲ್ಲಿರುವಂತಹ ರೈತರು ಬೆಳೆದಿರುವಂತಹ ಬೆಳೆಗೂ ಕೂಡ ಈಗಾಗಲೇ ನೀರು ನುಗ್ಗಿ ಆ ಗದ್ದೆಗಳಿಗೆ ಕಂಪ್ಲೀಟ್ ಮುಳುಗಡೆ ಆಗಿರುವಂತಹ ಪ್ರಸಂಗ ಎದುರಾಗಿದೆ.